ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ಬಿಸಿಲಲ್ಲಿ ಸಾಕಾಗಿರುತ್ತಲ್ಲ, ಒಂದು ಒಳ್ಳೆ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ. ನೋಡಿ, ಎಷ್ಟು ತಂಪಾದ ವಾತಾವರಣ. ಮತ್ತು ಇಲ್ಲಿ ಎಲ್ಲ ಜೋಳ ಈ ಥರ ಎಲ್ಲ ಹಾಕಿದ್ದಾರೆ. ಅಂದರೆ ಗಿಡ ಮರ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ಅಂದರೆ ಇದು ಗದ್ದೆ ಥರ. ಅಂದರೆ ಇಲ್ಲಿ ಸ್ವಲ್ಪ ಜೋಳ ಈ ಥರದ್ದೆಲ್ಲ ಹಾಕಿದ್ದಾರೆ. ಮತ್ತು ತೆಂಗಿನ ಮರ, ಬಾಳೆ ಈ ಥರದ್ದೆಲ್ಲ ಇದೆ. ಇದು ಅಂದರೆ ನಾವಿರೋ ಜಾಗದಿಂದ 1-2 ಕಿಲೋಮೀಟ್ರ್ ಆಗುತ್ತೆ ಇದು. ನಮ್ಮೂರು ಹಿಂಭಾಗದಲ್ಲಿ ಇದಿರೋದು. ಇಲ್ಲಿ ಸ್ವಿಮ್ಮಿಂಗ್ ಪೂಲು ಇದೆ, ಮತ್ತು ಅಲ್ಲಿ ದೇವಸ್ಥಾನನೂ ಇದೆ. ಹಾಗಾಗಿ ಈ ಬಿಸಿಲಲ್ಲಿ ಯಾರೆಲ್ಲ ತಂಪು ಮಾಡ್ಕೋಬೇಕು ನೋಡಿ, ಈ ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗಿ ನೋಡಿ. ಇಲ್ಲಿ ಬೋರೆಲ್ಲ ಹಾಕಿದ್ದಾರೆ. ಅಂದರೆ ಸ್ವಿಮ್ಮಿಂಗ್ ಪೂಲ್ ಇದೆಯಲ್ಲ, ಹಂಗಾಗಿ ಅದು ಬೋರೆಲ್ಲ ಹಾಕೊಂಡಿದ್ದಾರೆ. ಅಲ್ಲಿ ತೋಟಕ್ಕೂ ಸಹ ನೀರೆಲ್ಲ ಬಿಟ್ಟಿದ್ರಲ್ಲ, ಹಾಗಾಗಿ ನಾನು ಅದನ್ನು ಸ್ವಲ್ಪ ವಿಡಿಯೋ ಮಾಡಿದ್ದೀನಿ ನೋಡಿ. ಇವಾಗ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗ್ತಾ ಇದ್ದೀನಿ. ಇಲ್ಲಿ ಮರಗಳನ್ನು ಸಹ ಇದೆ. ಅಂದರೆ ನೆರಳೆಲ್ಲ ತುಂಬ ಬಿಸಿಲಿರುತ್ತಲ್ಲ, ಹಾಗಾಗಿ ನೆರಳೆಲ್ಲ ಇರಲಿ ಅಂದ್ಬಿಟ್ಟು ಮರಗಳನ್ನು ಸಹ ಹಾಕ್ಕೊಂಡಿದ್ದಾರೆ. ಅಂದರೆ ಅವರು ಜಮೀನಲ್ಲಿ ಸ್ವಿಮ್ಮಿಂಗ್ ಪೂಲ್ ಮಾಡ್ಕೊಂಡಿದ್ದಾರೆ. ಅಂದರೆ ಫಸ್ಟ್ಗೆ ಇಲ್ಲಿ ದೇವಸ್ಥಾನ ಇತ್ತು ಒಂದು, ಶಿವನಾಗ ದೇವಸ್ಥಾನ ಅಂತ ಒಂದು ದೇವಸ್ಥಾನ ಇತ್ತು. ಆಮೇಲೆ ಅದು ಈಗ ರೀಸೆಂಟಾಗಿ ಸ್ವಿಮ್ಮಿಂಗ್ ಪೂಲ್ ಮಾಡಿದ್ದಾರೆ ನೋಡಿ. ಇಲ್ಲಿ ಲೆಫ್ಟ್ ಸೈಡಲ್ಲಿ ದೇವಸ್ಥಾನ, ಅದ್ರ ಮುಂದ್ಗಡೆನೆ ಇದು ಸ್ವಿಮ್ಮಿಂಗ್ ಪೂಲ್ ಮಾಡಿದ್ದಾರೆ ಇವಾಗ ನೋಡಿ. ಅಲ್ಲಿ ಬೋರ್ಡು ಸಹ ಹಾಕಿದ್ದಾರೆ. ಟೈಮಿಂಗ್ಸು ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆ ತನಕ. ಮತ್ತು ಕಾಂಟ್ಯಾಕ್ಟ್ ನಂಬರನ್ನು ಎಲ್ಲನೂ ಹಾಕಿದ್ದಾರೆ ಅಲ್ಲಿ. ಅಂದರೆ ಒಬ್ಬರಿಗೆ 80 ರೂಪಾಯಿ. ಅದರಲ್ಲೂ ಈ ಸ್ಕೂಲ್ ಹುಡುಗರು ಮತ್ತು ಕಾಲೇಜು ಹುಡುಗರು ಅಂತೂ ಕೇಳಬೇಕಾ. ನಾನು ಅವತ್ತು ಅಲ್ಲಿ ಯಾಕೆ ಹೋದೆ ಅಂದರೆ, ನಾನು ಸ್ವಿಮ್ಮಿಂಗ್ ಪೂಲ್ ನೋಡೋಕ್ಕೆ ಅಂತ ಹೋಗಲಿಲ್ಲ, ನನಗೆ ಸಗಣಿ ಬೇಕಾಗಿತ್ತು. ಅಂದರೆ ಈಗ ನಾವಿರೋ ಕಡೆ ಸಗಣಿ ಎಲ್ಲ ಸಿಗೋದಿಲ್ಲ. ಅಂದರೆ ಈ ಸೈಡ್ ಹೋಯಿತು ಅಂದರೆ ಇಲ್ಲೆಲ್ಲ ಹಸುಗಳು ಎಮ್ಮೆಗಳನ್ನ ಎಲ್ಲ ಮೇಯ್ಸೋದಿಕ್ಕೆ ಅಂತ ಹೊಡ್ಕೊಂಡು ಬಂದಿರ್ತಾರಲ್ಲ, ಅಲ್ಲಿ ನನಗೆ ಸ್ವಲ್ಪ ಸಗಣಿ ಸಿಗುತ್ತೆ ಅನ್ನೋದಕ್ಕೋಸ್ಕರ ನಾನು ಹೋದೆ. ಹಾಗಾಗಿ ಇಲ್ಲಿ ಸ್ವಿಮ್ಮಿಂಗ್ ಪೂಲು ಮಾಡಿದ್ದಾರೆ ಅಂತ ಗೊತ್ತಿತ್ತು, ನೋಡೋಣ ಅಂತ ಹೋದೆ. ಅಲ್ಲಿ ಅಂದರೆ ಹುಡುಗರುಗಳು ಮತ್ತು ತುಂಬ ಜನ ಎಲ್ಲ ಬಂದಿದ್ದರು ಅಲ್ಲಿ ಆಟ ಆಡೋದಕ್ಕೆ ಅಂತ. ಅದರಲ್ಲೂ ಹೆಚ್ಚಾಗಿ ಬರೀ ಸ್ಕೂಲು ಮತ್ತು ಕಾಲೇಜ್ ಹುಡುಗರುಗಳೇ ಜಾಸ್ತಿ ಬಂದಿದ್ದರು. ಹೆಣ್ಮಕ್ಳೇನು ಅಷ್ಟೊಂದು ಇರಲಿಲ್ಲ, ಗಂಡು ಮಕ್ಕಳೇ ಜಾಸ್ತಿ ಇದ್ದಿದ್ದು ಅಲ್ಲಿ. ಅದರಲ್ಲೂ ಮತ್ತು ಇನ್ನು ಪೇರೆಂಟ್ಸ್ಗಳು ಚಿಕ್ಕ ಚಿಕ್ಕ ಮಕ್ಕಳನ್ನೂ ಸಹ ಕರ್ಕೊಂಡು ಬಂದಿದ್ರು ಅಲ್ಲಿ. ಈ ಈಜು ಕಲ್ಸೋದಕ್ಕೆ ಎಲ್ಲ ಬರ್ತಾರಲ್ಲ, ಹಾಗಂಗೆ ಬಂದಿದ್ದರು ನೋಡಿ. ನೀರು ಅಷ್ಟೇ ತುಂಬ ಚೆನ್ನಾಗಿದೆ. ಆ ಥರ ಗಲೀಜು ಆ ಥರದ್ದು ಏನೂ ಇಲ್ಲ. ಅಂದರೆ ಇನ್ನೂ ಇವಾಗಿನ್ನೂ ರೆಡಿ ಮಾಡ್ತಾ ಇದ್ದಾರೆ. ಚೆನ್ನಾಗಿದೆ ಸ್ವಿಮ್ಮಿಂಗ್ ಪೂಲು. ನೀವು ಯಾರಾದರೂ ಹೋಗೋರಿತ್ತು ಅಂದರೆ ಹೋಗಿ ನೋಡಿ. ಇದು ಕುಣಿಗಲ್ಲಲ್ಲಿರೋದು ಸ್ವಿಮ್ಮಿಂಗ್ ಪೂಲು. ಹಂಗಾಗಿ ಹೋಗಿ, ಬೇಕಿತ್ತು ಅಂದರೆ ಹೋಗಿ. ಅದರಲ್ಲೂ ಈ ಬೇಸಿಗೆನಲ್ಲಿ ಚೆನ್ನಾಗಿರುತ್ತೆ. ಆ ನೀರೊಳಗೆ ಆಟ ಆಡೋದು ಅಂದರೆ ಚೆನ್ನಾಗಿರುತ್ತೆ. ಹೋಗಿ ಆಟಾಡಿ. ನನಗೆ ಅಂದರೆ ನಾನು ಸಗಣಿಗೋಸ್ಕರ ಹುಡಿಕೊಂಡು ಹೋಗಿದ್ದು. ಅಂದರೆ ನನಗೆ ಸಗಣಿನೂ ಸಿಕ್ತು, ಸ್ವಿಮ್ಮಿಂಗ್ ಪೂಲು ವೀಡಿಯೋನು ಮಾಡಿ ನಿಮಗೂ ತೋರಿಸ್ದೆ ನೋಡಿ. ಇಲ್ಲಿ ಶಿವನಾಗಪ್ಪನ ಸನ್ನಿಧಿ ಅಂತ ಫಸ್ಟಿಗೆ ಇದೊಂದೇ ದೇವಸ್ಥಾನ ಇದ್ದಿದ್ದು, ಆಮೇಲೆ ಇವಾಗ ಅದು ಸ್ವಿಮ್ಮಿಂಗ್ ಪೂಲ್ ಮಾಡಿದ್ದಾರೆ ನೋಡಿ. ಇಲ್ಲಿ ಹಸು ಕಟ್ಟಿದ್ದಾರೆ ನೋಡಿ. ಇಲ್ಲಿ ಹಸು ಹತ್ರ ಎಲ್ಲ ತುಂಬ ಸಗಣಿನೇ ಇತ್ತು. ನಾನು ಆ ಸಗಣಿನೂ ತಗೊಂಡೆ ನೋಡಿ. ಇಲ್ಲಿ ಎಷ್ಟೊಂದು ತಗೊಬಂದಿದ್ದೀನಿ. ಅದು ತುಂಬ ಬಿಸಿಲು ಬೇರೆ, ಅಲ್ಲಿಂದ ಹಿಡ್ಕೊಂಡು ಬರೋಕ್ಕೆ ಆಗಿಲ್ಲ. ಕೈಯಂತೂ ತುಂಬ ನೋವು ಬಂದ್ಬಿಡ್ತು ನನಗಂತೂ ಹಿಡ್ಕೊಂಡು ಬರೋ ಅಷ್ಟರೊಳಗೆ. ಅದು ಮೇನ್ ರೋಡ್ವರೆಗೂ ಬಂದು ಅಲ್ಲಿಂದ ಆಟೋದಲ್ಲಿ ಬಂದು ಮನೆ ಹತ್ರ ಇಳಿದು ಆಮೇಲೆ ಬಂದಿದ್ದಾಯಿತು ನೋಡಿ. ಎಷ್ಟೊಂದು ಸಗಣಿ ಸಿಗುತ್ತೆ ಆ ಸೈಡ್ ಹೋಯ್ತು ಅಂದರೆ ಸಗಣಿ ಎಲ್ಲ ಸಿಗುತ್ತೆ ನನಗೆ. ಈ ಸಗಣಿನ ನಾನು ಏನಕ್ಕೋಸ್ಕರ ತಂದಿದ್ದೀನಿ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ನಾನು ಏನೋ ಒಂದು ಮಾಡಬೇಕು ಸಗಣಿಯಿಂದ, ಹಂಗಾಗಿ ನಾನು ಅದು ರೆಡಿ ಮಾಡಿ ಇಟ್ಟಿದ್ದೀನಿ. ಅದು ಒಂದು 4-5 ದಿನದವರೆಗೂ ಅದು ಇಡಬೇಕು. ಆಮೇಲೆ ನಿಮಗೆ ಅದು ವಿಡಿಯೋನ ನಾನು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಎಲ್ಲ ತಕ್ಕೂ ನಮ್ಮ ಯಜಮಾನ್ರನ್ನೇ ಕರ್ಕೊಂಡೋಗು ಅಂತ ಅನ್ನೋದಕ್ಕಾಗೋದಿಲ್ಲಲ್ಲ, ಹಾಗಾಗಿ ನಾನು ನಡ್ಕೊಂಡು ಹೋಗಿದ್ದೆ. ಆಮೇಲೆ ನಮ್ಮ ಮನೆಯವರು ವಿಡಿಯೋ ಹಾಕಿದ್ಮೇಲೆ ಹೇಳಿದ್ರು, ಇದು ನಡ್ಕೊಂಡೇ ಹೋಗಿದ್ದ ನೀನು, ನಾನು ಬರ್ತಿರ್ಲಿಲ್ವಾ ಅಂತಲೂ ಹೇಳಿದ್ರು. ಇನ್ನೇನು ಮಾಡೋಕ್ಕಾಗುತ್ತೆ, ನಾನೇ ಹೋಗಿದ್ದೆ. ತುಂಬ ಬಿಸಿಲು ಬೇರೆ, ಏನು ಮಾಡೋಕ್ಕಾಗೋದಿಲ್ಲ. ಇವಾಗ ನಮಗೆ ಸಗಣಿ ಬೇಕು ಅಂದರೆ ನಾವು ಹೋಗಲೇಬೇಕಲ್ಲ, ಹಾಗಾಗಿ ಹೋಗಿದ್ದೆ ನಾನು. ಜಾನಿ ನಾನು ಎಲ್ಲಾನ ಹೊರಗಡೆ ಹೋಯ್ತು ಅಂದರೆ ಸಾಕು, ಪಾಪ ಕಾಯ್ತಾ ಇರ್ತಾನೆ ನಾನು ಬರೋ ತನಕನೂ. ನಾನು ಬಂದ ತಕ್ಷಣವೇ ಟೆರೆಸ್ ಮೇಲೆ ನಾನು ಸಗಣಿ ಎಲ್ಲ ತಗೊಂಡು ಬಂದ್ನಲ್ಲ, ಅವಾಗ ನೋಡಿ ಬಂದಿದ್ದ ತಕ್ಷಣವೇ ಅಲ್ಲಿ ಬರ್ತಾನೆ. ಮೇಲೆ ಬಂದು ಅಲ್ಲಿ ಕುತ್ಕೊಂಡು ಪಾಪ ಯಾರೂ ನಮಗೆ ಈ ಥರ ಕಾಯಲ್ಲ ನೋಡಿ, ಇವು ಮೂಕ ಪ್ರಾಣಿಗಳು ನಮಗೋಸ್ಕರನೇ ಕಾಯ್ತಾ ಇರ್ತವೆ. ನಾನು ಹೋಗ್ಬೇಕಾದ್ರೆ ಅವ್ನಿಗೆ ಹೇಳೋಗಿರ್ತೀನಿ, ಇಲ್ಲೇ ಇರಪ್ಪ, ಅಂಗಡಿಗೆ ಹೋಗಿ ಬರ್ತೀನಿ ನಾನು, ಚಕ್ಲಿ ತಗೊಬರ್ತೀನಿ ನಿನಗೆ ಅಂತ ಹೇಳಿದ್ರೆ ಅವನು ಸೈಲೆಂಟಾಗಿರ್ತಾನೆ. ನಾನು ಬಂದ ತಕ್ಷಣ ಅವನಿಗೆ ತಿಂಡಿ ಏನಾದರೂ ಕೊಡಬೇಕು, ಚಕ್ಲಿನೋ ಏನಾದರೂ ಸಹ ಕೊಡಲೇಬೇಕು ಅವನಿಗೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.